ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಅನ್ಎಕ್ಸ್ಪೆಕ್ಟೆಡ್ ರೇಂಜ್ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ನಮಗೆ ಏನು ಕಳೆದ 3-4 ವಾರಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಜೋಡೆತ್ತುಗಳಾಗಿ ಸ್ನೇಹ ಜೀವಿಗಳಾಗಿ ಕಾಣಿಸ್ಕೊಳ್ತಾ ಇದ್ರು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು. ಇವರ ಮಧ್ಯೆನೆ ಗಲಾಟೆ ನಡೀತಾ ಇರೋದು, ಇವರ ಮಧ್ಯೆನೆ ಒಬ್ಬರ ವಿರುದ್ಧವಾಗಿ ಒಬ್ಬರು ದೂಷಣೆ ಮಾಡ್ಕೊಳ್ತಾರ ಇದು ಈಗ ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ಒಂದು ಟಾಸ್ಕ್ ನ ನೀಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಮನೆಯಲ್ಲಿ ತಮ್ಮ ಎದುರಾಳಿ ಕಂಟೆಸ್ಟೆಂಟ್ ಗಳು ಇರೋದಕ್ಕೆ ಯಾಕೆ ಯೋಗ್ಯತೆ ಇಲ್ಲ ಅವರಿಗೆ ಮತ್ತೆ ಯಾಕೆ ಅನರ್ಹರಾಗಿದ್ದಾರೆ ಅಂದ್ಬಿಟ್ಟು ಒಬ್ಬರ ವಿರುದ್ಧವಾಗಿ ಒಬ್ಬರು ರೀಸನ್ ಕೊಡ್ಬೇಕು. ಅಂಡ್ ಎದುರಾಳಿ ಇರುವಂತ ಕಂಟೆಸ್ಟೆಂಟ್ ಗಿಂತಾನು ಯಾಕೆ ಈ ಮನೆಯಲ್ಲಿ ಇರೋದಕ್ಕೆ ಈ ಒಬ್ಬ ಕಂಟೆಸ್ಟೆಂಟ್ ಅರ್ಹತೆ ಇದೆ ಅಂದ್ಬಿಟ್ಟು ಒಂದು ರೀಸನ್ ಹೇಳ್ಬೇಕಾಗಿದೆ. ಈ ಒಂದು ಟಾಸ್ಕ್ ನಲ್ಲಿ ಮೊದಲಿಗೆ ರಕ್ಷಿತಾ ಶೆಟ್ಟಿ ಮತ್ತೆ ರಿಷಾ ಅವರು ಮತ್ತೆ ನಂತರ ಕಾವ್ಯ ಅವರು ಮತ್ತೆ ರಶಿಕಾ ಅವರ ಮಧ್ಯೆ ಒಂದು ಏನೋ ಒಂದು ಯಾಕೆ ಯೋಗ್ಯತೆ ಇಲ್ಲ ಎದುರಾಳಿ ಕಂಟೆಸ್ಟೆಂಟ್ ಅನ್ನೋ ಒಂದು ಮಾತುಕತೆ ಆಗಿದೆ. ನಂತರ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರ ಮಧ್ಯೆ ಮಾತುಕತೆ ಆಗಿದೆ. ಈ ಒಂದು ಮಾತುಕತೆಯಲ್ಲಿ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರ ಮಧ್ಯೆ ಸ್ವಲ್ಪದರ ಮಟ್ಟಿಗೆ ಗಲಾಟೆ ಆಗಿರೋ ರೀತಿಯಲ್ಲಿ ಪ್ರೋಮೋ ಈಗ ರಿಲೀಸ್ ಆಗಿದೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಅಶ್ವಿನಿ ಗೌಡ ಅವರು ಜಾನ್ವಿ ಅವ್ರನ್ನ ದೂಷಣೆ ಮಾಡ್ತಾ ಇದ್ದಾರೆ, ನಿಮ್ಮ ಸ್ನೇಹದಿಂದ ನನಗೆ ಕಳಂಕ ಬಂತು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಜಾನ್ವಿ ಅವರು ನಿಮ್ಮ ಆಟ ನಿಮ್ಮದು, ನನ್ನ ಆಟ ನನ್ನದು, ಯಾವ ರೇಸ್ ನಲ್ಲಿ ಜೋರಾಗಿ ಓಡಿದ ತಕ್ಷಣ ವಿನ್ ಆಗೋದಕ್ಕಾಗೋದಿಲ್ಲ, ನಿಮ್ಮ ಆಟ ಜೋರಾಗಿರ್ಬೋದು, ನನ್ನ ಆಟ ಸ್ಲೋ ಅಂಡ್ ಸ್ಟಡಿ ಆಗಿರ್ಬೋದು, ಕೊನೆಯಲ್ಲಿ ಸ್ಲೋ ಅಂಡ್ ಸ್ಟಡಿ ಆಗಿರುವಂತ ಕಂಟೆಸ್ಟೆಂಟ್ ವಿನ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇನ್ನೊಂದು ಕಡೆ ಇಲ್ಲಿ ಏನು ಅಶ್ವಿನಿ ಗೌಡ ಅವರಿದ್ದಾರೆ, ಜಾನ್ವಿ ಅವರ ಸ್ನೇಹದಿಂದ ಜಾನ್ವಿ ಅವರ ಸ್ನೇಹ ಅನ್ನೋ ಒಂದು ಇದನ್ನ ಯೂಸ್ ಮಾಡ್ಕೊಂಡು ಅಶ್ವಿನಿ ಗೌಡ ಅವರಿಗೆ ಏನು ಬಾವಿ ತೋಡಿದ್ದಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅಂಡ್ ನಂತರ ಇಲ್ಲಿ ಸ್ನೇಹ ಸ್ನೇಹ ಅನ್ಕೊಂಡೆ ಮೋಸ ಮಾಡ್ತಾ ಇದ್ದಾರೆ ಜಾನ್ವಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಸ್ನೇಹಕ್ಕೆ ನಾವು ಬ್ರೇಕ್ ಹಾಕೋದು ಉತ್ತಮ ಅಂತ ಸಹ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ದಾರೆ. ಅಂಡ್ ಪ್ರೋಮೋದ ಕೊನೆಯಲ್ಲಿ ಅಶ್ವಿನಿ ಗೌಡ ಅವರು ಕಣ್ಣೀರಿಡ್ತಾ ಇರೋದು ಸಹ ನಮ್ಗೆ ಕಾಣ್ಸಿಗ್ತಾ ಇದೆ. ಅಂಡ್ ಅಶ್ವಿನಿ ಗೌಡ ಅವ್ರನ್ನ ಮುಂದೆ ಇಟ್ಕೊಂಡು ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರನ್ನ ತಪ್ಪುಗಳು ಮಾಡೋದಕ್ಕೆ ಬಿಟ್ಬಿಟ್ಟು ಅಶ್ವಿನಿ ಗೌಡ ಅವ್ರನ್ನ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಜಾನ್ವಿ ಅವ್ರು ನೋಡ್ತಾ ಇದ್ದಾರೆ ಅನ್ನೋ ಒಂದು ಮಾತು ಸಹ ಅಶ್ವಿನಿ ಗೌಡ ಅವರು ಹೇಳ್ತಾ ಇದ್ದಾರೆ. ಈ ಒಂದು ಪ್ರೋಮೋ ನೋಡಿದಾಗ ಕನ್ನಡ ಜನತೆಗೆಲ್ಲ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಯಾಕೆ ಅಂದ್ರೆ ಕಳೆದ 3-4 ವಾರಗಳಿಂದ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಈ ಜೋಡೆತ್ತುಗಳು ಅಥವಾ ಸ್ನೇಹ ಜೀವಿಗಳು ಒಂದು ಗುಂಪಾಗಿ ಸೇರ್ಕೊಂಡು ಎಲ್ಲರ ವಿರುದ್ಧವಾಗಿ ಪದ ಬಳಕೆಗಳು ಮಾಡ್ತಾ ಇದ್ರು, ಎಲ್ಲರನ್ನು ಟಾಂಟ್ ಮಾಡೋ ತರ ಮಾತಾಡ್ತಾ ಇದ್ರು. ಅದು ಹೆಚ್ಚಿಗೆ ಈ ಒಂದು ಜೋಡಿಗಳ ಮನರಂಜನೆ ನೀಡೋದಕ್ಕಿಂತ ಹೆಚ್ಚಾಗಿ ಬೇರೊಬ್ಬ ಕಂಟೆಸ್ಟೆಂಟ್ ಗಳನ್ನ ಟಾರ್ಗೆಟ್ ಮಾಡಿ ಅವರ ಒಂದು ಏನು ಪದ ಬಳಕೆಯಿಂದ ಅವರನ್ನ ಸ್ವಲ್ಪ ಡೌನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಕೇವಲ ಒಂದು ಅಥವಾ ಎರಡು ಕಂಟೆಸ್ಟೆಂಟ್ ಅಲ್ಲ, ಮನೆಯಲ್ಲಿದ್ದಂತ ಬಹಳಷ್ಟು ಕಂಟೆಸ್ಟೆಂಟ್ ಗಳ ಮೇಲೆ ಇವರು ಪದ ಬಳಕೆಗಳಾಗಿತ್ತು. ಅದು ಕಾವ್ಯ ಅವ್ರ ವಿರುದ್ಧವಾಗಿ ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಆಗಿರ್ಬೋದು, ಮತ್ತೆ ಮನೆಗೆ ಹೊಸದಾಗಿ ಬಂದಂತ ವೈಲ್ಡ್ ಕಾರ್ಡ್ ಎಂಟ್ರಿ ಆದಂತ ರಘು ಅವ್ರಿಗೆ ಆಗಿರ್ಬೋದು. ಪ್ರೋಮೋನ ನಾವು ನೋಡಿದಾಗ ನಮ್ಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ಪ್ರೋಮೋದಲ್ಲಿ ಕಾಲೇಜು ಅಥವಾ ಸ್ಕೂಲ್ ನ ಮಾದರಿ ಒಂದು ಸ್ಕಿಟ್ ನ ನೀಡಿರ್ಬೋದು. ಎಲ್ಲ ರೆಟ್ರೋ ಸ್ಟೈಲ್ ನಲ್ಲಿ ಇದಾರೆ. ಅಂದ್ರೆ 80s 70s ಅಲ್ಲಿ ಏನ್ ಡ್ರೆಸ್ಸಿಂಗ್ ಸ್ಟೈಲ್ ಇರ್ತಾ ಇತ್ತು, ಆ ಒಂದು ಡ್ರೆಸ್ಸಿಂಗ್ ಸ್ಟೈಲ್ ಅಲ್ಲಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಇದ್ದಾರೆ. ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ಮೇ ಬಿ ಏನಾದ್ರೂ ಕ್ಲಾಸ್ ನಲ್ಲಿ ಇರುವಂತ ಕಂಟೆಸ್ಟೆಂಟ್ ಗಳು ಒಬ್ಬರ ವಿರುದ್ಧವಾಗಿ ಒಬ್ಬರು ಮಾತಾಡಬೇಕು, ಅವ್ರು ಯಾಕೆ ಯೋಗ್ಯತೆ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅಂದ್ಬಿಟ್ಟು ರೀಸನ್ ಕೊಡುವಂತ ಒಂದು ಟಾಸ್ಕ್ ನ ನೀಡಿರ್ಬೋದು ಬಿಗ್ ಬಾಸ್ ಅಂತ ನಮ್ಗೆ ಕಾಣಿಸ್ತಾ ಇದೆ. ಏನು ಬಿಗ್ ಬಾಸ್ ಮನೆಯ ಸ್ನೇಹ ಜೀವಿಗಳು ಹಾಕಿದ್ರು, ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಬಂದಂತ ರಿಷಾ ಅವ್ರು ಹೋಗ್ಬಿಟ್ಟು ನೀವು ಅಶ್ವಿನಿ ಗೌಡ ಅವ್ರ ಜೊತೆ ಇರಬೇಡಿ ಅಂತ ಜಾನ್ವಿ ಅವ್ರಿಗೆ ಅಷ್ಟೆಲ್ಲ ಹೇಳಿದ್ರು ಸಹನು ಜೊತೆಲೇ ಕಾಣಿಸ್ಕೊಳ್ತಾ ಇದ್ರು, ಜೊತೆಲೇ ಇದ್ರು. ನಿನ್ನೆ ನಡೆದಂತ ಕಿಚ್ಚನ ಪಂಚಾಯತಿಯಲ್ಲೂ ಸಹನು ಜೊತೆಲೇ ಕುಳಿತುಕೊಂಡಿದ್ರು. ಜಾನ್ವಿ ಅವರಿಗೆ ಅವರ ಗೇಮ್ ನ ಕುರಿತಾಗಿ ಕೇಳಿದಾಗ ಸಹ ಅಶ್ವಿನಿ ಗೌಡ ಅವ್ರ ಕುರಿತಾಗಿ ಮಾತಾಡ್ತಾ ಇದ್ರು. ಅಂತ ಸ್ನೇಹ ಜೀವಿಗಳು ಈಗ ಅವರ ವಿರುದ್ಧವಾಗಿ ಒಬ್ಬೊಬ್ಬರೇ ಸ್ಟೇಟ್ಮೆಂಟ್ ಕೊಟ್ಟು ಇವಾಗ ಸ್ನೇಹಕ್ಕೆ ಎಂಡ್ ಬೀಳುವಂತ ಟೈಮ್ ಬಂದಿದೆ. ಇದರಲ್ಲಿ ಮುಖ್ಯವಾಗಿ ನಾವು ನೋಡ್ಕೊಂಡ್ರೆ ಒಬ್ಬರ ಮೇಲೆ ಒಬ್ರು ದೂಷಣೆ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ಕೆಟ್ಟವರಾಗೋದಕ್ಕೆ ಅಥವಾ ಅಶ್ವಿನಿ ಗೌಡ ಅವರು ಜನರಲ್ಲಿ ಬ್ಯಾಡ್ ಆಗೋದಕ್ಕೆ ಆ ಜಾನ್ವಿ ಅವ್ರ ಕಾರಣ ಅನ್ನೋ ತರ ಅಶ್ವಿನಿ ಗೌಡ ಅವರು ಜಾನ್ವಿ ಅವ್ರ ಮೇಲೆ ದೂಷಣೆ ಮಾಡ್ತಾ ಇದ್ದಾರೆ. ಜಾನ್ವಿ ಅವರು ಏನು ಜನಗಳಲ್ಲಿ ಕೆಟ್ಟವರಾಗೋದಕ್ಕೆ ಅಥವಾ ಬ್ಯಾಡ್ ಆಗೋದಕ್ಕೆ ಅಶ್ವಿನಿ ಗೌಡ ಅವ್ರ ಕಾರಣ ಅನ್ನೋ ರೇಂಜ್ಗೆ ಇವಾಗ ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರ ಮೇಲೆ ದೂಷಣೆ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ನೋಡುವಂತ ವೀಕ್ಷಕರಿಗೆ ತುಂಬಾ ಅಂದ್ರೆ ತುಂಬಾ ಮನರಂಜನೆ ಸಿಗ್ಬೋದು ಈ ಒಂದು ಎಪಿಸೋಡ್ ನಲ್ಲಿ ಇವತ್ತಿನ ನೈಟ್ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು ಈ ಒಂದು ಸೀಸನ್ ಅಲ್ಲಿ ಯಾವುದೇ ರೀತಿಯಲ್ಲಿ ಇವರಿಬ್ರು ಬೇರಾಗಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರು. ಯಾಕೆ ಅಂದ್ರೆ ಕಿಚ್ಚನ ಪಂಚಾಯತಿಯಲ್ಲಿ ಏನು ಮೊನ್ನೆ ರಕ್ಷಿತಾ ಶೆಟ್ಟಿ ವಿಚಾರವಾದಾಗ ಜಾನ್ವಿ ಅವರಿಗೆ ಅಷ್ಟೆಲ್ಲ ಕಿವಿ ಮಾತು ಹೇಳಿದ್ರು, ಮತ್ತೆ ಜಾನ್ವಿ ಅವರಿಗೆ ಕ್ಲಾಸ್ ತಗೊಂಡಿದ್ರು. ಅದರ ನಂತರ ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರ ಪಕ್ಕದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರು. ಬಟ್ ನಾಲ್ಕನೇ ವಾರ ಸಹ ಅಶ್ವಿನಿ ಗೌಡ ಅವ್ರ ಜೊತೆನೆ ಕಂಟಿನ್ಯೂಸ್ ಆಗಿ ಜಾನ್ವಿ ಅವರು ಇದ್ರು. ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದಂತ ರಿಷಾ ಅವ್ರು ಹೋಗ್ಬಿಟ್ಟು ತುಂಬಾನೇ ಹೇಳಿದ್ರು ಯಾರಿಗೆ, ಜಾನ್ವಿ ಅವ್ರಿಗೆ. ಆ ಟೈಮ್ನಲ್ಲಿ ಜಾನ್ವಿ ಅವ್ರು ಹತ್ಕೊಂಡು ನಾನು ತಪ್ಪು ಮಾಡ್ಬಿಟ್ಟೆ ಅನ್ನೋ ರೇಂಜ್ಗೆಲ್ಲ ಇದ್ ಮಾಡಿದ್ರು ಸಹ ಮತ್ತೆ ಅಶ್ವಿನಿ ಗೌಡ ಅವ್ರ ಜೊತೆ ಕಾಣಿಸ್ಕೊಂಡಿದ್ರು. ಸೊ ಈ ಒಂದು ಬಿಗ್ ಬಾಸ್ ಸೀಸನ್ ಅಲ್ಲಿ ಯಾವುದೇ ಕಾರಣಕ್ಕೂ ಜಾನ್ವಿ ಅವ್ರನ್ನ ಮತ್ತೆ ಅಶ್ವಿನಿ ಅವ್ರನ್ನ ಯಾರು ಬೇರ್ಪಡಿಸಕ ಆಗೋದಿಲ್ಲ. ಇವರಿಬ್ರು ಹಿಂಗೆ ಇರ್ತಾರೆ, ಮನೇಲಿರುವಂತ ಎದುರಾಳಿ ಕಂಟೆಸ್ಟೆಂಟ್ ಗಳ ಮೇಲೆ ಪದಬಳಕೆ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಇವ್ರು ಇದೇ ತರ ಸ್ನೇಹ ಕಂಟಿನ್ಯೂ ಮಾಡ್ತಾರೆ ಅಂತ ಪ್ರತಿಯೊಬ್ರು ಅನ್ಕೊಂಡಿದ್ರು ಬಿಗ್ ಬಾಸ್ ನೋಡೋರು. ಬಟ್ ಈಗ ಕೊನೆಗೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರೇ ಒಬ್ಬರ ಮೇಲೆ ಒಬ್ಬರು ದೂಷಣೆ ಮಾಡ್ಕೊಂಡು ನೀನ್ ರಾಂಗ್ ಇದೆಯಾ, ನೀನ್ ರಾಂಗ್ ಇದೆಯಾ, ನಿನ್ನ ಸ್ನೇಹದಿಂದ ನನ್ನ ಬಾವಿ ಬಿದ್ದಂಗಾಯ್ತು, ನಿನ್ನ ಸ್ನೇಹದಿಂದ ನಾನ್ ಬಾವಿ ಬಿದ್ದಂಗಾಯ್ತು ಅಂತ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಏನಪ್ಪ ಇಂಟ್ರೆಸ್ಟಿಂಗು ಅಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ಜಾನ್ವಿ ಅವ್ರು ಹೇಳ್ತಾ ಇದ್ದಾರೆ, ನಿಮ್ಮ ಆಟ ಜೋರಾಗಿರ್ಬೋದು, ಬಟ್ ಗೇಮ್ ಅಲ್ಲಿ ಏನು ಸ್ಟಡಿ ಅಂಡ್ ಸ್ಟೇಬಲ್ ಇಂದ ಹೋಗೋರೆ ವಿನ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರಿಗೆ ಜಾನ್ವಿ ಅವ್ರು ನೀವೇ ಮನೆಯಿಂದ ಹೊರಗಡೆ ಹೋಗ್ಬೋದು, ನಾನೇ ವಿನ್ ಆಗ್ಬೋದು ಅನ್ನೋ ರೇಂಜ್ಗೆ ಕೌಂಟರ್ ಕೊಡ್ತಾ ಇದ್ದಾರೆ. ಇದ್ ಕಡೆ ಅಶ್ವಿನಿ ಗೌಡ ಅವರು ನಿಮ್ಮನ್ನ ಸ್ನೇಹ ನಂಬಿ ನಾನು ಮೋಸ ಹೋದೆ ಅಥವಾ ನಿಮ್ಮ ಸ್ನೇಹ ನಂಬಿ ನಾನು ಬಾವಿಗೆ ಬಿದ್ದಂಗಾಯ್ತು ಅಂದ್ಬಿಟ್ಟು ಜಾನ್ವಿ ಅವ್ರ ಮೇಲೆ ದೂಷಣೆ ಮಾಡ್ತಾ ಇದ್ದಾರೆ. ಈ ಒಂದು ಪ್ರೋಮೋದಲ್ಲಿ ಕೇವಲ ಅಶ್ವಿನಿ ಗೌಡ ಅಥವಾ ಜಾನ್ವಿ ಅಷ್ಟೇ ಅಲ್ಲ, ರಕ್ಷಿತಾ ಶೆಟ್ಟಿ ಮತ್ತೆ ರಿಷಾ ಅವ್ರ ಮಧ್ಯೆನೂ ಸಹ ಅಲ್ಲಿ ಟಾಪಿಕ್ಸ್ ವಾದ ಆದಂಗೆ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಬಟ್ ಪ್ರೋಮೋದಲ್ಲಿ ಅದನ್ನ ಹೈಲೈಟ್ ಮಾಡಿ ತೋರಿಸಿಲ್ಲ. ಪ್ರೋಮೋದಲ್ಲಿ ಈ ಇಬ್ಬರ ಸ್ನೇಹ ಜೀವಿಗಳ ಜೋಡೆತ್ತುಗಳ ಜಗಳನ್ನೇ ಹೈಲೈಟ್ ಆಗಿ ತೋರಿಸಿದ್ದಾರೆ. ಅಂಡ್ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ರಿಷಾ ಅವರು ಸಹ ತುಂಬಾ ಜೋರ್ ಜೋರಾಗಿ ಮಾತಾಡ್ತಾ ಇದ್ದಾರೆ, ನಾನು ಏನ್ ಅಂತ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಅಂಡ್ ರಕ್ಷಿತಾ ಶೆಟ್ಟಿ ವಿಚಾರಕ್ಕೆ ಬಂದ್ರೆ ರಕ್ಷಿತಾ ಶೆಟ್ಟಿ ಅವರು ತುಂಬಾ ಅಂದ್ರೆ ತುಂಬಾ ಲಾಜಿಕ್ ಆಗಿರುವಂತ ಪಾಯಿಂಟ್ಸ್ ಮಾತಾಡ್ತಾರೆ, ತುಂಬಾ ಮೆಚೂರ್ಡ್ ಆಗಿರುವಂತ ಪಾಯಿಂಟ್ಸ್ ಮಾತಾಡ್ತಾರೆ. ಸೊ ಅವರ ವಿರುದ್ಧ ಅವರಿಬ್ಬರ ಕಾನ್ವರ್ಸೇಷನ್ ಏನಾಗಿರ್ಬೋದು, ಒಬ್ಬರ ಮೇಲೆ ಒಬ್ಬರ ಏನ್ ರೀಸನ್ ಕೊಟ್ಟಿರ್ಬೋದು ಅನ್ನೋ ಸಹ ಈ ಒಂದು ಪ್ರೋಮೋದಲ್ಲಿ ಕುತೂಹಲವಾಗಿದೆ.
ಅಂಡ್ ಪ್ರೋಮೋದಲ್ಲಿ ನಮ್ಗೆ ಈಗ ಹೈಲೈಟ್ ಆಗಿ ಕಾಣಿಸ್ತಾ ಇರೋದೇ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು. ಅಶ್ವಿನಿ ಗೌಡ ಅವರು ಪ್ರೋಮೋದ ಎಂಡ್ನಲ್ಲಿ ಕಣ್ಣೀರ್ ಇಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿ ವಾದ ವಿವಾದ ಆಗಿದೆ. ಜಾನ್ವಿ ಅವರು ಯಾವುದೇ ಕಾರಣಕ್ಕೂ ನನ್ನ ವಿರುದ್ಧವಾಗಿ ಇವ್ರು ಬರೋದೇ ಇಲ್ಲ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅನ್ನೋ ಭಾವನೆ ಅಶ್ವಿನಿ ಗೌಡಲ್ಲಿತ್ತು. ಯಾಕಂದ್ರೆ ಬಿಗ್ ಬಾಸ್ ಸೀಸನ್ ಪ್ರಾರಂಭವಾದಾಗ್ಲಿಂದನೂ ಅಶ್ವಿನಿ ಗೌಡ ಅವ್ರ ಜೊತೆ ಜಾನ್ವಿ ಅವರು ಇದ್ರು. ಅಶ್ವಿನಿ ಗೌಡ ಅವ್ರ ಜೊತೆ ಜಾನ್ವಿ ಅವ್ರು ಇದ್ದಿದ್ದು ತಪ್ಪು ಅಂತ ಮನೆಗೆ ಬಂದಿದ್ದಂತ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಹೇಳಿದ್ರು, ಸುದೀಪ್ ಸರ್ ಹೇಳಿದ್ರು ಸಹನು ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರನ್ನ ಬಿಟ್ಟು ಹೋಗಿರ್ಲಿಲ್ಲ. ಸೊ ಅಶ್ವಿನಿ ಗೌಡ ಅವ್ರಿಗೆ ಎಲ್ಲೋ ಒಂದ್ ಕಡೆ ಮನೆಯಲ್ಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ ನನ್ನ ವಿರುದ್ಧವಾಗಿ ನಿಂತ್ಕೊಂಡ್ರು ಸಹ, ನನ್ನ ವಿರುದ್ಧವಾಗಿ ಮಾತಾಡಿದ್ರು ಸಹ, ಎಲ್ಲೋ ಒಂದ್ ಕಡೆ ನಾನು ಹೇಳಿದ ಮಾತನ್ನ ಜಾನ್ವಿ ಅವ್ರು ಕೇಳೇ ಕೇಳ್ತಾರೆ, ನನ್ನ ಪಕ್ಕದಲ್ಲಿ ಜಾನ್ವಿ ಅವ್ರು ಇದ್ದೇ ಇರ್ತಾರೆ ಅನ್ನೋ ಒಂದು ಭಾವನೆ ಇತ್ತು. ಬಟ್ ಕೊನೆಗೆ ಜೊತೆಯಲ್ಲಿದ್ದಂತ ಜಾನ್ವಿ ಅವರೇ ಈಗ ಅಶ್ವಿನಿ ಗೌಡ ಅವ್ರು ನೀವು ಮಾಡಿದ ತಪ್ಪು, ನಿಮ್ಮಿಂದ ನಾನು ಸಹ ಬ್ಯಾಡ್ ಆಗಿದ್ದೀನಿ ಅನ್ನೋ ಮಟ್ಟಕ್ಕೆ ಈಗ ಒಂದು ಬಂದು ನಿಂತಿದೆ. ಈ ಒಂದು ವಿಚಾರವಾಗಿ ನಿಮ್ಮ ಅನಿಸಿಕೆ ಏನು? ಅಶ್ವಿನಿ ಗೌಡ ವರ್ಸಸ್ ಜಾನ್ವಿ, ಇವಾಗ ಏನು ಪ್ರೋಮೋದಲ್ಲಿ ನೀವೆಲ್ಲ ನೋಡ್ತಾ ಇದೀರ ಗಲಾಟೆ, ಒಬ್ರನ್ನ ಒಬ್ರು ದೂಷಣೆ ಮಾಡ್ಕೊಳ್ತಾ ಇದ್ದಾರೆ. ಸ್ನೇಹದಿಂದ ನಾನ್ ಬಾವಿಗೆ ಬಿದ್ದ ಅಂತ ಒಬ್ರು ಹೇಳ್ತಾ ಇದ್ದಾರೆ. ನೀವು ನನ್ನ ಜೊತೆಲಿ ಇರೋದು ನಿಮ್ಮ ಸ್ಟ್ರಾಟಜಿ ಆಗಿರ್ಬೋದಲ್ಲ ಅಂತ ಜಾನ್ವಿ ಅವರು ಹೇಳಿದ ಕುರಿತಾಗಿ ಆಗಿರ್ಬೋದು. ನಿಮಗೆ ಏನ್ ಅನಿಸ್ತಾ ಇದೆ, ನಿಮ್ಮ ಭಾವನೆ ಏನು ಅಂದ್ಬಿಟ್ಟು ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಯಾರು ಮೇಲುಗೈ ಸಾಧಿಸಬಹುದು? ಅಶ್ವಿನಿ ಗೌಡ ಅವ್ರ ಮೇಲುಗೈ ಸಾಧಿಸಬಹುದಾ ಅಥವಾ ಜಾನ್ವಿ ಅವ್ರ ಮೇಲುಗೈ ಸಾಧಿಸಬಹುದಾ ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಪ್ರೋಮೋನ ಮಟ್ಟಿಗೆ ನೋಡೋದಾದ್ರೆ ನಮಗೆ ಜಾನ್ವಿ ಅವ್ರು ಎಲ್ಲೂ ಅಳ್ತಾ ಇರೋದು ಕಾಣಿಸ್ತಾ ಇಲ್ಲ, ಫುಲ್ ಸ್ಟ್ರಾಂಗ್ ಆಗಿ ಮಾತಾಡ್ತಾ ಇರೋದು ಕಾಣಿಸ್ತಾ ಇದೆ ಪ್ರೋಮೋದಲ್ಲಿ. ಬಟ್ ಅಶ್ವಿನಿ ಗೌಡ ಅವರು ಪ್ರೋಮೋನ ಎಂಡ್ನಲ್ಲಿ ಅಳ್ತಾ ಇರೋದು ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕೂಡ ಅಶ್ವಿನಿ ಗೌಡ ಅವರು ಅವ್ರು ಕಮ್ಮಿ ಆಗೋದಕ್ಕೆ, ಡೌನ್ ಆಗೋದಕ್ಕೆ ಎಲ್ಲೂ ಈ ನಮ್ಗೆ ಕಾಣಸಿಕ್ತ ಅಂದ್ರೆ 4 ವಾರಗಳು ಎಲ್ಲೆಲ್ಲೂ ಅವ್ರು ಚಾನ್ಸೇ ಕೊಟ್ಟಿರ್ಲಿಲ್ಲ. ಕಳಪೆ ಕೊಟ್ಟಾಗೂ ಸಹ ಜೈಲ್ನಲ್ಲೂ ಸಹ ಅವರು ಅವರ ಒಂದು ಏನು ಶೋ ಇತ್ತು ಅಥವಾ ಮಾತಾಡೋದಾಗಿರ್ಬೋದು, ಅವರ ಒಂದು ಚೇಷ್ಟೆಗಳಾಗಿದ್ರು ಕಂಟಿನ್ಯೂ ಮಾಡ್ತಾನೆ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಜಾನ್ವಿ ಅವ್ರು ಮಾತಾಡಿದ್ರು ಸಹ ಇಲ್ಲಿ ಅಪ್ಪರ್ ಎಂಡ್ ಅಶ್ವಿನಿ ಗೌಡ ಅವ್ರದ್ದು ಇರ್ಬೋದೇನೋ, ಇಲ್ಲಾಂದ್ರೆ ಸ್ನೇಹದ ಮ್ಯಾಟರ್ ಆಗಿರೋದ್ರಿಂದ ಏನಾದ್ರೂ ಅಶ್ವಿನಿ ಗೌಡ ಅವರು ಡೌನ್ ಆಗಿದಾರ ಅನ್ನೋ ಒಂದು ಕುತೂಹಲ ಮೂಡ್ತಾ ಇದೆ. ನಾನಂತೂ ಇವತ್ತಿನ ನೈಟ್ ಎಪಿಸೋಡ್ಗೆ ಈಗರ್ಲಿ ವೈಟ್ ಮಾಡ್ತಾ ಇದ್ದೀನಿ. ಪ್ರೋಮೋನ ಮಟ್ಟಿಗೆ ಪ್ರೋಮೋದಲ್ಲಿ ಇಷ್ಟೆಲ್ಲ ಡೀಟೇಲ್ಸ್ ಇದೆ. ಏನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವರು ದೂಷಣೆ ಮಾಡ್ತಾ ಇದ್ದಾರೆ ಜಾನ್ವಿ ಅವ್ರನ್ನ, ನಿಮ್ಮ ಸ್ನೇಹ ನಂಬಿ ನನ್ನ ಬಾವಿಗೆ ಬಿದ್ದಂಗಾಯ್ತು, ನೀವು ನನ್ನ ಮುಂದೆ ಇಟ್ಕೊಂಡು ನನ್ನ ಬ್ಯಾಡ್ ಮಾಡಿ ಮನೆಯಿಂದ ಹೊರಗಡೆ ಕಳ್ಸಕ್ ನೋಡ್ತಾ ಇದಾರೆ ಅಂತ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ದಾರೆ. ಜಾನ್ವಿ ಅವರು ಇನ್ನೊಂದು ಕಡೆಯಿಂದ ನೀವು ನನ್ನ ಜೊತೆ ಇರೋದು, ನೀವು ನನ್ನ ಜೊತೆ ಇಟ್ಕೊಂಡಿರೋದು ನಿಮ್ಮ ಸ್ಟ್ರಾಟಜಿ ಆಗಿರ್ಬೋದು, ಅಥವಾ ನಿಮ್ಮ ಗೇಮ್ ತುಂಬಾ ತುಂಬಾ ಫಾಸ್ಟ್ ಆಗಿರ್ಬೋದು, ನೀವು ಮನೆಯಿಂದ ಹೊರಗಡೆಗೂ ಫಾಸ್ಟ್ ಆಗಿ ಹೋಗ್ಬೋದು. ಬಟ್ ನನ್ನ ಗೇಮ್ ಏನು ಸ್ಟಡಿ ಅಂಡ್ ಸ್ಟ್ರೈಟ್ ಇದೆ, ನನ್ನ ಗೇಮ್ ನಾನು ಕೊನೆವರೆಗೂ ಇದ್ದು ಗೆಲ್ಬೋದು ಅಂತ ಸಹ ಇಲ್ಲಿ ವಾದ ವಿವಾದ ಬರ್ತಾ ಇದೆ. ಸೊ ಈ ಒಂದು ಇಂಟ್ರೆಸ್ಟಿಂಗ್ ಆದಂತ ಪ್ರೋಮೋ ಕುರಿತಾಗಿ ನಿಮ್ಮ ಅನಿಸಿಕೆ ಮಿಸ್ ಮಾಡದೆ ಏನೋ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಒಂದು ಚಾನಲ್ ಡೈಲಿ ಎಪಿಸೋಡ್ಸ್ ನ ರಿವ್ಯೂಸ್ ಇರುತ್ತೆ. Thank you, ಧನ್ಯವಾದಗಳು.